ಜೈ ಗುರುದೇವ್. ನನ್ನ ಹೆಸರು ಜಿ ಟಿ ಹರಗಿ ಅಂತ ಹೇಳ್ಬಿಟ್ಟು ಹಾವೇರಿಯಿಂದ. ಗಾಂಧಾರಿ ವಿದ್ಯೆ ವಿಶೇಷವಾದಂತಹ ಈ ಒಂದು ತರಬೇತಿಯಲ್ಲಿ ಸುಮಾರು ವರ್ಷಗಳಿಂದ ನಾವು ಮಕ್ಕಳಿಗೆ ತರಬೇತಿಗಳನ್ನು ಕೊಡ್ತಾಯಿದ್ವಿ. ಸೊ ನಮಗೂ ಕೂಡ ಕುತೂಹಲ ಅನ್ನಿಸ್ತಿತ್ತು, ಮಕ್ಕಳ ಮಾಡ್ತಕ್ಕಂಥ ಪರ್ಫಾರ್ಮೆನ್ಸನ್ನು ನಾವು ಮಾಡ್ಬೋದಾ ಅಂಥೇಳಿ. ಮಕ್ಕಳ ಜೊತೆ ಸಾಕಷ್ಟು ಪ್ರಯತ್ನಗಳನ್ನು ಮಾಡಿದಾಗಲೂ ಕೂಡ ನಮಗೆ ಮಕ್ಕಳ ರೀತಿಯಲ್ಲಿ ಆ ಒಂದು ಸಿಕ್ಸ್ತ್ ಸೆನ್ಸಿನ ಪವರನ್ನು ಅಭಿವ್ಯಕ್ತಿಗೊಳಿಸೋದಕ್ಕೆ ಸಾಧ್ಯವಾಗ್ತಿದ್ದಿಲ್ಲ. ಅದಕ್ಕೆ ಪೂಜ್ಯ ಹರಿಸ್ವಾಮಿ ಗುರೂಜಿಯವರು ನಮಗೆ ಮಾರ್ಗದರ್ಶನ ಮಾಡ್ತಾಯಿದ್ರು. ಸೊ ಭಾಳ ದಿವಸದಿಂದ ಹೇಳ್ತಾಯಿದ್ರು, ಇದಕ್ಕೊಂದು ದೀರ್ಘ ಸಮಯದವರೆಗೆ ಕೂತು ಒಂದು ಸೆಲ್ಫ್ ರಿಯಲೈಸೇಷನ್ ವಿಷನನ್ನು ಇಟ್ಕೊಂಡು ಒಂದಷ್ಟು ಆಳವಾದ ಸಾಧನೆಯನ್ನು ಮಾಡಿದಾಗ ಒಂದಷ್ಟು ಏನಾದ್ರು ಫಲಿತಾಂಶವನ್ನು ಪಡಿಬೋದು ಅಂಥೇಳಿ. ಆ ನಿಟ್ಟಿನಲ್ಲಿ ನಾವು ನವಂಬರ್ ಮತ್ತು ಡಿಸೆಂಬರ್ 2 ತಿಂಗಳ ಕಾಲ ಸೊ ನಾವು ಒಂದಷ್ಟು ಜನ ಆಸಕ್ತರು ಸೇರಿಕೊಂಡು ಒಂದು ಸತ್ಸಂಗವನ್ನು ಮಾಡಿಕೊಂಡು ಒಂದು ಸೆಲ್ಫ್ ರಿಯಲೈಸೇಷನ್ ಪ್ರೋಸೆಸ್ಸಲ್ಲಿ ಭಾಗವಹಿಸಿದ್ದೀವಿ. ಸೊ ಕುತೂಹಲಕ್ಕೆ ಅನ್ನುವಂತೆ ಈ ಒಂದು ಮಕ್ಕಳು ಏನು ಗಾಂಧಾರಿ ವಿದ್ಯೆಯಲ್ಲಿ ಒಂದು ಅಭಿವ್ಯಕ್ತಿಯನ್ನು ಮಾಡ್ತಾರೆ, ಬಣ್ಣಗಳನ್ನು ಗುರುತಿಸೋದು, ಚಿತ್ರಗಳನ್ನು ಗುರುತಿಸೋದು, ಇತರೆ ಎಲ್ಲ ಆ್ಯಕ್ಟಿವಿಟೀಸ್. ಅದೇ ರೀತಿ ನಾವು ಕೂಡ ಇಲ್ಲಿ ಒಂದಷ್ಟು ವೈಯಕ್ತಿಕ ಸಾಧನೆಗೆ ತೊಡ್ಕೊಂಡ್ವಿ. ಸೊ ಅದರಲ್ಲಿ ಸುಮಾರು 48 ದಿವಸಗಳ ಸಾಧನೆ ನಂತರ ಸೊ ನಮ್ಮಗಳಿಗೆ ಅಡಲ್ಟ್ಸಲ್ಲಿ ಒಂದಷ್ಟು ಬಣ್ಣಗಳನ್ನು ಗುರುತಿಸುವಷ್ಟು ಸಾಧನೆ ಆಗಿದೆ. ಸೊ ಇದರಲ್ಲಿ ನಾವು 100% ಅಂತ ಹೇಳೋಕ್ಕಾಗಲ್ಲ, ಬಟ್ ಅದೊಂದು ಖುಷಿ, ಒಂದಷ್ಟೇನೋ ರೀಚ್ ಆಗಿದ್ದೀವಿ ಅಂತ. ಬಟ್ ಗುರೂಜಿ ಅವರು ಹೇಳೋ ಹಾಗೆ ಇದು ಇನ್ನಷ್ಟು ಆಳವಾದ ಸಾಧನೆಯಲ್ಲಿ ತೊಡಗಿದಾಗ ಬಹುಶಃ ಒಂದು ಲೆವೆಲನ್ನು ಎಲ್ಲರೂ ಕೂಡ ರೀಚ್ ಆಗ್ಬೋದು ಅಂತ. ಸೊ ಇಲ್ಲಿ ಭಾಗವಹಿಸಿರೋ ಎಲ್ಲರೂ ಕೂಡ ಒಂದೇ ಲೆವೆಲಲ್ಲಿ ರಿಸಲ್ಟನ್ನು ಪಡ್ಕೊಂಡಿದ್ದೀವಿ. ಅದು ಆಶಯ ಏನು ಅಂತಂದರೆ, ಮುಂದಿನ ಹಂತದಲ್ಲಿ ಇನ್ನಷ್ಟು ಆಳವಾದ ಸಾಧನೆಯನ್ನು ಮಾಡಿದಾಗ ಸೊ ಇನ್ನಷ್ಟು ಇದರಲ್ಲಿ ಪ್ರಗತಿಯನ್ನು ಕಾಣ್ಬೋದು ಅಂತ ಹೇಳ್ಬಿಟ್ಟು ನಮಗೆ ಫೀಲ್ ಆಗ್ತಾಯಿದೆ. ಸೊ ಎಲ್ಲರೂ ಕೂಡ ಬಹಳಷ್ಟು ದೇಶಾದ್ಯಂತ ಮಕ್ಕಳಿಗಾಗಿ ತರಬೇತಿಗಳನ್ನು ಬಹಳಷ್ಟು ಜನ ಮಾಡ್ತಾರೆ ಬೇರೆ ಬೇರೆ ಅವರವ್ರದ್ದೇ ಆದ ಪ್ಲಾಟ್ಫಾರ್ಮ್ಸಲ್ಲಿ. ಅದು ದೊಡ್ಡವರಲ್ಲಿ ಈ ಮಟ್ಟದ ರಿಸಲ್ಟನ್ನು ನಾವು ಎಲ್ಲಿಯೂ ಕೂಡ ನಾವು ಪ್ರೆಸೆಂಟೇಷನನ್ನು ನೋಡಿಲ್ಲ. ಸೊ ಇದು ಒಂದು ಒಳ್ಳೆಯ ವೇದಿಕೆ. ಆ ನಿಟ್ಟಿನಲ್ಲಿ ಪಂಚತಂತ್ರ ಗುರುಕುಲಂ ಸಾಕಷ್ಟು ರಿಸರ್ಚನ್ನು ಮಾಡ್ತಾನೇ ಇದೆ ಸುಮಾರು ಹತ್ತಾರು ವರ್ಷಗಳಿಂದ. ಆ ನಿಟ್ಟಿನಲ್ಲಿ ಇವತ್ತು ನಾವು ಕೂಡ ನಾವು ಭಾಗವಹಿಸಿದ್ದು ಕೂಡ ಒಂದು ಸೆಲ್ಫ್ ರಿಯಲೈಸೇಷನ್ ಆಗಿ ಪ್ರೊಸೆಸ್ಸಲ್ಲಿ ನಾವು ಒಂದಷ್ಟು ಜನ ಭಾಗವಹಿಸಿದ್ದು ರಿಸರ್ಚ್ನಲ್ಲಿ. ಸೊ ಇದೊಂದು ತರಬೇತಿ ಅನ್ನೋದಕ್ಕಿಂತ ಇದು ರಿಸರ್ಚು. ಈ ರಿಸರ್ಚ್ನಲ್ಲಿ ಒಂದಷ್ಟು ಫಲವನ್ನು ನಾವು ಕಂಡುಕೊಂಡಿದ್ದೀವಿ. ಸೊ ಇದರಲ್ಲಿ ಇನ್ನಷ್ಟು ಫಲವನ್ನು ಕಾಣಬೇಕು ಅನ್ನೋ ಬಯಕೆ ಕೂಡ ಇದೆ. ಸನಾತನ ಗುರು ಪರಂಪರೆಯನ್ನು ನಾವು ಪ್ರಾರ್ಥಿಸ್ತಾ ಅವರ ಆಶೀರ್ವಾದವನ್ನು ಪಡೀತಾ ಸೊ ಎಲ್ಲರೂ ಕೂಡ ಇಲ್ಲಿ ಸೇರಿ ಈ ಒಂದು ಸಾಧನೆಯನ್ನು ಮುಂದುವರಿಸೋಣ ಅಂತ ಹೇಳ್ತಾ, ಸೊ ಅಡಲ್ಟ್ಸು ಕೂಡ ಮುಂದಿನ ಹಂತದಲ್ಲಿ ಇದರಲ್ಲಿ ಭಾಗವಹಿಸಲಿಕ್ಕೆ ಎಲ್ಲರಿಗೂ ಕೂಡ ಅವಕಾಶ ಇದೆ, ಮಕ್ಕಳಿಗೂ ಅವಕಾಶ ಇದೆ. ಮಕ್ಕಳಿಗಂತೂ ಎವರ್ಗ್ರೀನ್, ಅದು ಯಾವಾಗಲೂ ಅವಕಾಶ ಇರುತ್ತೆ. ದೊಡ್ಡವರಿಗೆ ಈಗ ಅವಕಾಶವನ್ನು ಕೊಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸ್ಬೋದು ಅಂತ ಹೇಳ್ತಾ, ಸೊ ಮುಂದಿನ ಹಂತದ ಅಪ್ಡೇಟ್ಸನ್ನು ಗುರೂಜಿಯವರು ಮಾಡ್ತಾರೆ. ಸೊ ಯಾರೆಲ್ಲ ಆಸಕ್ತರಿದ್ದೀರಿ ಅವರೆಲ್ಲರೂ ಕೂಡ ಸಂಪರ್ಕದಲ್ಲಿರಿ ಅಂತ ಹೇಳ್ತಾ ಸೊ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಗುರುದೇವ್.